ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭರ್ತಿ ಮಾಡಿ, ಭರ್ತಿ ಮಾಡಿ, ಭರ್ತಿ ಮಾಡಿ, ಭರ್ತಿ ಮಾಡಿ. ಉದ್ಯೋಗ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡಿ, ಭರ್ತಿ ಮಾಡಿ.
ಭರ್ತಿ ಮಾಡಿ.
Degree, diploma, ITI, engineering, MBBS, doctor course ಓದಿದ್ರು ಕೂಡ ಇವತ್ತು ಕಾಂಟ್ರಾಕ್ಟ್ ಕೆಲಸ ಮಾಡುವಂತ ಪರಿಸ್ಥಿತಿ ಇದೆ. ಇವತ್ತು ಇದೇ OPD ನಲ್ಲಿ ನೀವು ನೋಡ್ರಿ, ಪರ್ಮನೆಂಟ್ ಡಾಕ್ಟರ್ಗಳಿಲ್ಲ, ಕಾಂಟ್ರಾಕ್ಟ್ ಡಾಕ್ಟರ್ಗಳು ಇದ್ದಾರೆ, ಪ್ರೊಫೆಸರ್ಗಳನ್ನ. ಇದು ನಮ್ಮ ದೇಶದ ಪರಿಸ್ಥಿತಿ. ಇವತ್ತು ಯುವಕರಿಗೆ ಕೆಲಸ ಕೊಡ್ಲಾರ್ದೆ ಸರ್ಕಾರ ಇವತ್ತು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ದೇಶ? ಇವತ್ತು ಇದನ್ನ ಪ್ರಶ್ನೆ ಮಾಡಿ ಸೈನ್ ಮಾಡೋದ್ರ ಮೂಲಕ ನಿರುದ್ಯೋಗದ ವಿರುದ್ಧ ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡಿ, ನೇಮಕಾತಿಗಳಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರವನ್ನ ತಡೆ. ಇಡೀ ರಾಜ್ಯದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಸುಮಾರು 2,84,000 ಹುದ್ದೆಗಳು ಸರ್ಕಾರಿ ನೌಕರಿಗಳನ್ನ ತುಂಬಿಸ್ಕೊಳ್ಬೇಕಂತೇಳಿ ಬೇಡಿಕೆ ಇಟ್ಕೊಂಡು ಹೋರಾಟ ನಡೀತಾ ಇದೆ. ಇದಕ್ಕೆ ಹೋರಾಟದ ಭಾಗವಾಗಿ ಸಹಿ ಸಂಗ್ರಹಣಾ ಅಭಿಯಾನ, ಸೈನ್ ಮಾಡೋದ್ರ ಮೂಲಕ ಹೋರಾಟವನ್ನ ಬೆಂಬಲಿಸಬೇಕು ಅಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಇವತ್ತು ಸರ್ಕಾರನ ಎಚ್ಚರಿಸಬೇಕಂದ್ರೆ ಬರೀ ಒಂದು ಹೋರಾಟದಿಂದ ಸಾಕಾಗಲ್ಲ, ನಿರಂತರ ಹೋರಾಟಗಳನ್ನ ಬೆಳೆಸುವಂತ ಅವಶ್ಯಕತೆ ಇದೆ. ಹಾಗಾಗಿ ಅದರ ಭಾಗವಾಗಿ ಸಹಿ ಸಂಗ್ರಹಣಾ ಅಭಿಯಾನವನ್ನ ಇಡೀ ದೇಶದಲ್ಲಿ ಅಖಿಲ ಭಾರತ ಸಮಿತಿಯ ಕರೆಯ ಮೇರೆಗೆ AIDYO ಯುವಜನ ಸಂಘಟನೆ ವತಿಯಿಂದ ಇಡೀ ದೇಶದಲ್ಲಿ ಸುಮಾರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಹಲವಾರು ಲಕ್ಷಾಂತರ ಹುದ್ದೆಗಳಿದಾವೆ, ತುಂಬಿಸ್ಕೊಳ್ಳಿ ಅಂತೇಳಿ ಬೇಡಿಕೆ ಇಟ್ಕೊಂಡು ಹೋರಾಟ ನಡೀತಾ ಇದೆ. ಹಾಗೇನೆ ಹಲವಾರು ಅಕ್ರಮಗಳು ಮೇಲೆ ಮೇಲೆ ಇವತ್ತು ನೋಡ್ತಾ ಇದೀವಿ, ಒಂದ್ಸರಿ ಅಲ್ಲ ಎರಡ್ ಸರಿ ಅಲ್ಲ, ಕಂಟಿನ್ಯೂ ಪತ್ರಿಕೆ ಸೋರಿಕೆಗಳಾಗಿರ್ಬೋದು, ನೇಮಕಾತಿಗಳಲ್ಲಿ ಲಂಚ ತಗೊಳ್ತಕ್ಕಂಥ ಭ್ರಷ್ಟಾಚಾರ, ಇಂಥ ಹಗರಣಗಳು ನೋಡ್ತಾ ಇದೀವಿ. ಇವತ್ತು ಎಷ್ಟೋ ಯುವಕರು ಕಷ್ಟಪಟ್ಟು ಓದ್ದರಿಗೆ ಇವತ್ತು ಬೆಲೆ ಇಲ್ಲ, ಯಾರು ದುಡ್ಡು ಕೊಟ್ಟವರಿಗೆ ಇವತ್ತು ಮಣೆ ಹಾಸುವಂತ ಸರ್ಕಾರಗಳು ಇವತ್ತಿದಾವೆ. ಅವ್ರನ್ನೆಲ್ಲ ಪ್ರಶ್ನೆ ಮಾಡ್ಬೇಕಂದ್ರೆ ಇವತ್ತು ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರು ಕಂಡಿರ್ತಕ್ಕಂಥ ಕನಸಿನ ಒಂದು ದೇಶ ಕಟ್ಟಬೇಕಂತಂದ್ರೆ ಭ್ರಷ್ಟಾಚಾರ, ಅನ್ಯಾಯದ ವಿರುದ್ಧ ಹೋರಾಟ ಬೆಳೆಸಬೇಕಾಗಿದೆ, ನಿರುದ್ಯೋಗದ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. ಹಾಗಾಗಿ ಈ ಹೋರಾಟ ನಂಬ್ಕೊಂಡಿದೀವಿ. ಈ ಹೋರಾಟದ ಒಂದು ಬೆಂಬಲಿಸಿ ಎಲ್ಲಾ ಸಾರ್ವಜನಿಕರು ಹೋರಾಟಕ್ಕೆ ಸೈನ್ ಮಾಡೋದ್ರ ಮೂಲಕ ಈ ಸಹಿ ಸಂಗ್ರಹಣಾ ಅಭಿಯಾನಕ್ಕೆ ಬೆಂಬಲಿಸಬೇಕು. ಈ ಸೈನ್ ಕೂಡ ಹೋರಾಟದ ಒಂದು ಸಂಕೇತ ಸ್ನೇಹಿತರೆ.
ಇವತ್ತೇನು ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ಬೆಂಬಲಿಸ್ಬಿಟ್ಟು ಏನು ಹೋರಾಟ ಮಾಡಿದ್ವಿ, ಅದೇ ರೀತಿಯಾಗಿ ಕೂಡ ಇವತ್ತು ಸಹಿ ಸಂಗ್ರಹಣಾ ಅಭಿಯಾನವನ್ನು ಹಮ್ಮಿಕೊಂಡಿದ್ವಿ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ವಿದ್ಯಾರ್ಥಿ ಯುವ ಜನರು ಅದನ್ನು ಬೆಂಬಲಿಸ್ಬಿಟ್ಟು ಪೇರೆಂಟ್ಸ್ ಕೂಡ, ನಾಗರಿಕರು ಕೂಡ ಎಲ್ಲರೂ ಬಂದು ಸೈನ್ ಹಾಕೋದ್ರ ಮೂಲಕ ಸರ್ಕಾರಕ್ಕೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು. ಈ ಕೂಡಲೇ ಖಾಲಿ ಇರ್ತಕ್ಕಂತ ರಾಜ್ಯ ಸರ್ಕಾರದಲ್ಲಿ 2,84,000 ಹುದ್ದೆಗಳೇನು ಖಾಲಿ ಇದೆ, ಬೇರೆ ಬೇರೆ ಇಲಾಖೆಗಳಲ್ಲಿ, ನೀರಾವರಿ ಇಲಾಖೆ ಆಗಿರ್ಬೋದು, LIC ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಎಲ್ಲಾ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಉದ್ಯೋಗಗಳನ್ನ ಈ ಕೂಡಲೇ ಭರ್ತಿ ಮಾಡಬೇಕು. ಏನು ಭ್ರಷ್ಟಾಚಾರ ಉದ್ಯೋಗ ಕಾಲ್ಫಾರ್ಮ್ ನಡೆದಲ್ಲಿ ಏನ್ ಭ್ರಷ್ಟಾಚಾರ ನಡೀತಾ ಇದೆ ಅದನ್ನು ತಡೆಗಟ್ಟಬೇಕು. ಹೀಗೇನೆ ಈ ಹಿಂದೆ 5 ವರ್ಷಗಳ ಹಿಂದೆ ಕೊರೋನಾ ಮುಂಚೆ ಏನು SDA FDA exam ಬರ್ಸಿದ್ರು ಮಕ್ಕಳಿಗೆ, ಅದರ ರಿಸಲ್ಟ್ ಇವತ್ತು ಕೂಡ 5 ವರ್ಷ ಆದ್ರೂ ಕೂಡ ಅದನ್ನ ಬಿಡುಗಡೆ ಮಾಡ್ತಾ ಇಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.